ಇವತ್ತು ದ್ವಿರುಕ್ತಿ ಪದದ ಬಗ್ಗೆ ತಿಳ್ಕೊಳ್ಳೋಣ. ದ್ವಿರುಕ್ತಿ ಅಂದರೆ ಹೇಗೆ ಕಂಡುಹಿಡಿಯೋದು, ದ್ವಿರುಕ್ತಿ ಅಂದರೆ ಏನು? ಇದು ಹತ್ತನೇ ತರಗತಿಯಲ್ಲೂ ಕೂಡ ಒಂದು ಅಂಕಕ್ಕೆ ಕೊಡ್ತಾರೆ. ದ್ವಿರುಕ್ತಿ ಅಥವಾ ಜೋಡು ನುಡಿ ಎರಡರಲ್ಲಿ ಒಂದು ಬಂದೇ ಬರುತ್ತೆ. ದ್ವಿ ಅಂದರೆ ಏನು? ಎರಡು. ದ್ವಿ ಅಂತ ಹೇಳಿದ್ರೆ ಆ ಒಂದು ಅಕ್ಷರದಲ್ಲೇ ಇದೆ ಎರಡು ಅಂತ. ಉಕ್ತಿ ಅಂತ ಹೇಳಿದ್ರೆ ಏನು? ಉಕ್ತಿ ಅಂದರೆ ಉಚ್ಚರಿಸುವುದು ಅಥವಾ ಹೇಳುವುದು ಅಂತ ಹೇಳಿ ಕರಿತೀವಿ. ಅಂದರೆ ಎರಡು ಬಾರಿ ಉಚ್ಚರಿಸುವುದಕ್ಕೆ ಅಥವಾ ಹೇಳುವುದಕ್ಕೆ ನಾವು ದ್ವಿರುಕ್ತಿ ಅಂತ ಹೇಳಿ. ಒಂದು ಪದವನ್ನು ಅದರ ಅರ್ಥ ಹೆಚ್ಚಿಸೋಕೆ ಎರಡು ಬಾರಿ ಉಚ್ಚಾರಣೆ ಮಾಡ್ತೀವಿ. ಕೆಲವೊಂದು ಪದಗಳನ್ನು ಅದರ ಅರ್ಥ ಏನಾಗಬೇಕು, ಹೆಚ್ಚಬೇಕು ಅಂತ ಹೇಳಿ ಎರಡು ಬಾರಿ ಉಚ್ಚಾರಣೆ ಮಾಡುವುದಕ್ಕೆ ನಾವು ದ್ವಿರುಕ್ತಿ ಪದಗಳು ಅಂತ ಹೇಳಿ ಕರಿತೀವಿ. ಅದನ್ನು ಯಾವ ರೀತಿ ಅಂತ ಹೇಳಿದಾಗ ಕೆಲವೊಂದು ವಾಕ್ಯಗಳಲ್ಲಿ ನಾವು ಬಳಕೆ ಮಾಡ್ತೀವಿ ಅದನ್ನು. ಒಂದು ಪದದ ಅರ್ಥವನ್ನು ಹೆಚ್ಚಿಸೋಕೆ ಎರಡು ಬಾರಿ ಉಚ್ಚರಿಸಿದರೆ ಅದು ದ್ವಿರುಕ್ತಿ ಪದ. ಉದಾಹರಣೆ ಯಾವ ರೀತಿ ಕೆಲವೊಂದು ಪದಗಳನ್ನು ನೋಡೋಣ ಬನ್ನಿ, ಯಾವ ಯಾವ ಪದಗಳು ಕಂಡುಬರ್ತವೆ ಅಂತ ಹೇಳಿ. ಉದಾಹರಣೆ, ಹೋಗು ಹೋಗು. ಕೆಲವೊಂದು ಸಲ ನಾವು ಹೇಳ್ತೀವಿ ಅರ್ಜೆಂಟಲ್ಲಿ ಮಾತಾಡಬೇಕಾದ್ರೆ ಹೋಗು ಹೋಗು ಬೇಗ ಅಂತ ಹೇಳ್ತೀವಿ, ಅದಿರ್ಬೋದು. ನಿಲ್ಲು ನಿಲ್ಲು, ಒಂದು ಪದನ ಎರಡು ಸಲ ಅದರ ಅರ್ಥ ಹೆಚ್ಚಬೇಕು ಅಂತ ಹೇಳಿ ಹೇಳುವಂಥದ್ದು. ತಿನ್ನು ತಿನ್ನು, ಬೇಗ ಬೇಗ, ಹೀಗೆ ಹಲವಾರು ಕೆಲವೊಂದು ಆಶ್ಚರ್ಯದಲ್ಲಿ, ಕೆಲವೊಂದು ಉತ್ಸಾಹದಲ್ಲಿ, ಕೆಲವೊಂದು ಒಂದೊಂದು ರೀತಿಯಲ್ಲಿ ನಾವು ಹೇಳೋದುಂಟು. ನಿಲ್ಲು ನಿಲ್ಲು, ಹೌದು ಹೌದು, ಹೀಗೆ ಹಲವಾರು ಪದಗಳು ನಾವು ಬಳಕೆ ಮಾಡ್ತೀವಿ. ಆದರೆ ದ್ವಿರುಕ್ತಿಗೂ ಅನುಕರಣವ್ಯಯಕ್ಕೂ ವ್ಯತ್ಯಾಸ ಇದೆ. ಅನುಕರಣ ಅವ್ಯಯ ಯಾವುದು ಅಂತ ಹೇಳಿ ಮುಂದಿನ ಒಂದು ಅವಾಗ ಒಂದು ವ್ಯಾಕರಣಾಂಶದಲ್ಲಿ ಹೇಳ್ಕೊಡ್ತೀನಿ. ಬಟ್ ಅನುಕರಣಕ್ಕೂ ದ್ವಿರುಕ್ತಿಗೂ ತುಂಬ ಡಿಫ್ರೆನ್ಸ್ ಇದೆ. ಅದು ಕೂಡ ಒಂದು ಒಮ್ಮೊಮ್ಮೆ ಎರಡು ಎರಡು ಸಲ ಬಳಕೆ ಮಾಡ್ತೀವಿ. ಆದರೆ ದ್ವಿರುಕ್ತಿ ಪದ ರೀತಿ ಅದು ಇರಲ್ಲ. ಯುರೇಕ ಯುರೇಕ ಅಂತ ಹೇಳಿರೋದು, ನೋಡು ನೋಡು, ಹೀಗೆ ಹಲವು ಪದಗಳನ್ನು ನಾವು ಅದೇ ರೀತಿ ಕೆಲವು ವಿಶೇಷ ರೀತಿಯಲ್ಲೂ ಕೂಡ ನಾವು ಪದಗಳನ್ನು ನೋಡ್ತೀವಿ.
ಬಳಕೆ ಮಾಡ್ತೀವಿ.
ದ್ವಿರುಕ್ತಿ ಪದಗಳನ್ನು ಅವು ನೋಡೋಕ್ಕೆ ದ್ವಿರುಕ್ತಿ ರೀತಿ ಕಾಣಿಸೋದೇ ಇಲ್ಲ, ಬಟ್ ಬಿಡಿಸಿದಾಗ ಅದು ದ್ವಿರುಕ್ತಿ ಪದಗಳಾಗಿರ್ತವೆ. ಕೆಲವು ವಿಶೇಷವಾಗಿ ನಾವು ಕಾಣೋದುಂಟು. ಈಗ ಒಂದು ಸಲ ಒಂದು ಪದನ ಎರಡು ಸಲ ಯೂಸ್ ಮಾಡಿದಾಗ ನಮಗೆ ನೇರವಾಗಿ ಗೊತ್ತಾಗೋಗುತ್ತೆ. ನಿಲ್ಲು ನಿಲ್ಲು ಎರಡು ಸಲ ಇದೆ ಅಂತ ಹೇಳಿ, ನೋಡು ನೋಡು, ಬೇಗ ಬೇಗ, ತಿನ್ನು ತಿನ್ನು, ಈ ರೀತಿ ಹೇಳಿದಾಗ ಅದು ನೇರವಾಗಿ ನಾವು ಕಂಡುಹಿಡಿಬೋದು. ಆದರೆ ಕೆಲವು ವಿಶೇಷವಾಗಿ ನೋಡೋದಾದರೆ ಅದು ಅದರಲ್ಲೂ ಕೆಲವು ಉದಾಹರಣೆಗಳಿದೆ. ಮೊಟ್ಟ ಮೊದಲು ಅಂತ ಬಳಸ್ತೀವಿ, ಅದು ಕನ್ಫ್ಯೂಸ್ ಆಗುತ್ತೆ ಕೆಲವೊಂದು ಸಲ. ಮೊಟ್ಟ ಮೊದಲು ಇದು ದ್ವಿರುಕ್ತಿನ ಜೋಡು ನುಡಿನ ಅನ್ನೋ ರೀತಿ ಇರುತ್ತೆ, ಬಟ್ ಅದು ಜೋಡು ನುಡಿಯಲ್ಲ, ದ್ವಿರುಕ್ತಿನೇ. ಮೊಟ್ಟ ಮೊದಲನ್ನ ಬಿಡಿಸಿದಾಗ ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು ಅಂತ ಹೇಳಿ ಆಗುತ್ತೆ. ಅಂದರೆ ಮೊಟ್ಟ ಮೊದಲು, ಅದು ಮೊದಲು ಪ್ಲಸ್ ಮೊದಲು ಅಂತಲೇ ಆಯಿತು ಬಿಡಿಸಿದಾಗ. ಸೊ ಅದು ಎರಡು ಬಾರಿ ನಾವು ಉಚ್ಚಾರಣೆ ಮಾಡಿದ್ವಿ, ಮೊದಲು ಮೊದಲು ಅಂತ. ಹಾಗೆ ಕಟ್ಟ ಕಡೆಗೆ, ಕಟ್ಟ ಕಡೆಗೆ ಅನ್ನೋದು ಕೂಡ ದ್ವಿರುಕ್ತಿ ಪದನೇ. ಮತ್ತು ನಟ್ಟ ನಡುವೆ ಅಂತ ಬಳಕೆ ಮಾಡ್ತೀವಿ. ನಟ್ಟ ನಡುವೆ ಅನ್ನೋದು ಕೂಡ ದ್ವಿರುಕ್ತಿ ಪದನೇ. ಬಟ್ಟ ಬಯಲು ಇದು ಕೂಡ ದ್ವಿರುಕ್ತಿ ಪದನೇ. ತುತ್ತ ತುದಿ ಅದು ಕೂಡ ದ್ವಿರುಕ್ತಿ ಪದನೇ. ಕೆಲವೊಂದು ಸಲ ಮಕ್ಕಳು ಕನ್ಫ್ಯೂಸ್ ಮಾಡ್ಕೋತಾರೆ, ಇದು ದ್ವಿರುಕ್ತಿನ ಜೋಡು ನುಡಿನ ಅಂತ. ಬಟ್ ಆ ಪದಗಳನ್ನು ಬಿಡಿಸಿ ನೋಡಿದಾಗ ಕಡೆಗೆ ಪ್ಲಸ್ ಕಡೆಗೆ ಅನ್ನೋದು ಕಟ್ಟ ಕಡೆಗೆ ಅಂತ ಆಗುತ್ತೆ. ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ ಅಂತ ಹೇಳಿ ಬಳಕ್ತಾರೆ ಬಳಸ್ತಾರೆ. ಎರಡೂ ಪದನ ಅಂದರೆ ಎರಡೂ ಸಲ ಅದೇ ಪದ ಬರುತ್ತೆ, ಬಟ್ ಅದನ್ನು ಕೂಡಿಸಿದಾಗ ಈ ರೀತಿ ಬಳಕೆ ಆಗ್ತವೆ ಅಷ್ಟೇ. ಬಯಲು ಪ್ಲಸ್ ಬಯಲು ಬಟ್ಟ ಬಯಲು ಅಂತ ಆಗುತ್ತೆ. ತುದಿಯ ಪ್ಲಸ್ ತುದಿ ತುತ್ತ ತುದಿ ಅಂತ ಹೇಳಿ ಬಳಸ್ತೀವಿ. ಇವೆಲ್ಲವೂ ದ್ವಿರುಕ್ತಿ ಪದಗಳೇ, ಆದರೆ ಕೂಡಿಸಿದಾಗ ಆ ರೀತಿ ಬಳಕೆ ಆಗೋದುಂಟು. ಹಾಗೆ ಮೊದಲು ಮೊದ ಮೊದಲು ಅಂತ ಹೇಳಿ ಕರಿತೀವಿ, ಅದು ಕೂಡ ಮೊದಲು ಪ್ಲಸ್ ಮೊದಲು ಮೊದ ಮೊದಲು. ಮೊಟ್ಟ ಮೊದಲು ಅನ್ನೋದು ಕೂಡ ಮೊದಲು ಮೊದಲು ಅಂತಲೇ ಬಳಕೆ ಆಗುತ್ತೆ. ಮೊದಲು ಪ್ಲಸ್ ಮೊದಲು ಅಂತ ಅಂದಾಗ ಮೊದ ಮೊದಲು ಅಂತಲೇ ಬಳಕೆ ಆಗೋದುಂಟು. ಈ ಪದಗಳೆಲ್ಲ ದ್ವಿರುಕ್ತಿ ಪದಗಳಿಗೆ ಉದಾಹರಣೆಯಾಗಿದೆ.